ನಾನು ನಿನ್ನೆನೆ ಹೇಳಿದ್ದೀನಲ್ಲ, ಪೋಸ್ಟರ್ ಚಳುವಳಿಯನ್ನ ಮಾಡ್ಕೊಳ್ಳಿ, ಎಷ್ಟಾದ್ರೂ ಚೀರಾಡ್ಕೊಳ್ಳಿ, ಬಟ್ಟೆ ಹಾಕೊಳ್ಳಿ, ಏನಾದ್ರೂ ಮಾಡ್ಲಿ, ಆದ್ರೆ ದಾಖಲೆಗಳನ್ನ ಮುಂದಿಟ್ಕೊಂಡು ಮಾತಾಡ್ಲಿ ಅಂತ ಅಷ್ಟೇ ತಾನೇ ಹೇಳ್ತಾ ಇರೋದು ನಾವು. ಅವ್ರು ಎಲ್ಲಿದೆ ಈಗ 3-4 ದಿನದಿಂದ ಬರೇ ಇದೇ ನಡೆಸಿದ್ದಾರೆ. ಏನಾದ್ರೂ ಸಾಕ್ಷಿ ಇದೆಯಾ ಅವ್ರ ಹತ್ರ? ಈಗ ನಾವು ಪದೇ ಪದೇ ಅದೇ ಕೇಳ್ತಾ ಇರೋದು. ಏನಾದ್ರೂ ಲಾಜಿಕ್ ಆಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬಹುದು. ಸುಮ್ಮನೆ ದಿನಾ ಬೆಳಿಗ್ಗೆ ಎದ್ದು ಪೋಸ್ಟರ್ ಚಳುವಳಿ ಮಾಡ್ತೀವಿ, ವಾಟ್ಸ್ಆಪ್ ಚಳುವಳಿ ಮಾಡ್ತೀವಿ, ಸುಳ್ಳು ಸುದ್ದಿ ಹಬ್ಬಿಸ್ತೀವಿ, ನಾವು ಇದ್ರ ಬಗ್ಗೆ ನಾವು ಸುಮ್ಮನೆ ಇರೋದಿಲ್ಲ ಅಂದ್ರೆ ಯಾವ್ದ್ರ ಬಗ್ಗೆ ಸುಮ್ಮನೆ ಇರೋದಿಲ್ಲ, ಹೇಗ್ ಸುಮ್ಮನೆ ಇರೋದಿಲ್ಲ, ಯಾಕೆ ಸುಮ್ಮನೆ ಇರೋದಿಲ್ಲ, ಅದೆಲ್ಲ ಸ್ವಲ್ಪ ಹೇಳ್ಬೇಕಲ್ಲ, ತಿಳಿಸಿ ಹೇಳಿ ಜನರಿಗೆ. ಅವ ಜನರಿಗೂ ನಂಬಿಕೆ ಬರ್ತದೆ. ನೀವು ಸುಮ್ಮನೆ ಬೆಳಿಗ್ಗೆ ಎದ್ದ ತಕ್ಷಣ ಪ್ರಿಯಾಂಕ್ ಖರ್ಗೆ ಹೆಸರು ಜಪ ಮಾಡಿದ ತಕ್ಷಣ ಜನರು ನಿಮ್ಗೆ ನಂಬ್ತಾರೆ ಅಂದ್ರೆ ಅದು ನಿಮ್ ಭ್ರಮೆ. ಸೊ ಹೇಳಿ.
ಅಲ್ಲ, ಸೈದ್ಧಾಂತಿಕವಾಗಿ ಬಿಜೆಪಿಗೆ ವಾಗ್ದಾಳಿ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಿಮ್ ಟಾರ್ಗೆಟ್ ಆಯ್ತು ಅಂತ ಹೇಳಿ.
ಹೌದು, ಅವ್ರ ಸಿದ್ಧಾಂತ ನನ್ನ ಸಿದ್ಧಾಂತ ಬೇರೆದಿದೆ. ನಾವು ಬುದ್ಧ, ಬಸವ, ಅಂಬೇಡ್ಕರ್ ಮತ್ತೆ ಸಂವಿಧಾನದಲ್ಲಿ ನಮ್ಮ ಸಿದ್ಧಾಂತ ನಮ್ದಾಗಿದೆ. ಅವ್ರದ್ದು RSS Manusmriti ಸಿದ್ಧಾಂತ ಅವ್ರದ್ದಾಗಿದೆ. ಅದಕ್ಕೆ ನಾನು ವಿರುದ್ಧವಾಗಿದ್ದೇನೆ. ಅದು ಇವತ್ತಿಂದ ಅಲ್ಲ, ಮುಂಚೆಯಿಂದನೂ ಇದೆ. ನಮ್ಮ ಬೆಳವಣಿಗೆನೇ ಹಾಗೆ ಆಗಿದೆ, ನಮ್ಮ ಪೋಷಣೆ ಹಾಗಾಗಿದೆ. ಖರ್ಗೆ ಸಾಹೇಬ್ರು ಇರ್ಬೋದು, ನಮ್ಮ ಪಕ್ಷದ ಸಿದ್ಧಾಂತ ಇರ್ಬೋದು, ಮುಂಚೆಯಿಂದನೂ ಇದೇ ಇರೋದಲ್ವಾ? ಅವ್ರಿಗೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಇವೆಲ್ಲನೂ ಕೂಡ ಪ್ರಯತ್ನ ಮಾಡ್ತಾ ಇದ್ರೆ. ಈಗಲೂ ನಾನು ಕೇಳ್ತಾ ಇದ್ದೀನಲ್ಲ, ನೀವು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದೀರಾ, ನಂದು ಹಸ್ತಕ್ಷೇಪ ಇದೆ ಈ ಏನೋ ಈ ಸೂಸೈಡ್ ನಲ್ಲಿ ಹೇಗಿದೆ ಅಂತ ಹೇಳಿ. ಆಪ್ತ ಮಾಡಿರಬಹುದು ಅಂತ ನೀವು ಹೇಳ್ತಾ ಇದ್ದೀರಾ. ಅಂದ್ರೆ ನೀವು ಆಪ್ತ ಏನೇನ್ ಮಾಡಿ, ನಿಮ್ಮ ಆಪ್ತರು ಏನೇನ್ ಮಾಡಿದ್ದಾರೆ ಅದೆಲ್ಲ ಮರ್ತೋಗ್ಬಿಟ್ಟಿದ್ದೀರಾ. ನಾನು ನಿನ್ನೆ ಉದಾಹರಣೆಗಳು ಕೊಟ್ಟೆ ಅಲ್ಲ, ಅಶೋಕ್ ಸಾಹೇಬ್ರ ಅವಾಗ ಒಂದು ಡ್ರಗ್ಸ್ ಇದ್ರಲ್ಲಿ ಒಂದ್ ನಟಿ ಸಿಕ್ಕಾಕೊಂಡಾಗ ಏನಾಯ್ತು, ಯಡಿಯೂರಪ್ಪ ಅವರು ಏನ್ ಮಾಡಿದ್ರು, ವಿಜೇಂದ್ರ ಅವರ ಆಪ್ತರು ಏನ್ ಮಾಡಿದ್ರು, ಸೈಲೆಂಟ್ ಸುನಿಲ್, ನಿಮ್ ಯಾವ್ದು ನಿಮ್ ಸ್ಯಾಂಟ್ರೋ ರವಿ, ಇವೆಲ್ಲ ಮರ್ತೋಗ್ಬಿಟ್ಟಿದಾರಾ? ಸ್ವಲ್ಪ ನೆನ್ಪು ಮಾಡಿಸ್ಬೇಕು.
ಇವತ್ತಿನ ಪೋಸ್ಟರ್ ಅಲ್ಲಿ ಸುಪಾರಿ ಸ್ಪಾನ್ಸರ್ ಪ್ರಿಯಾಂಕ್ ಖರ್ಗೆ ಅನ್ನುವಂಥದ್ದು ಮೆನ್ಷನ್ ಮಾಡಿದ್ದಾರೆ.
ಮಾಡ್ಲಿ, ಪ್ರೂವ್ ಮಾಡ್ಬೇಕಲ್ಲ, ಪೋಸ್ಟರ್ಗಳಿಂದಾನೇ ಇದು ಆಗ್ತದ. ಈಗ ನಾವು PCM poster ಚಳುವಳಿ ಮಾಡಿದ್ವಿ, ಹೌದಾ? ಸ್ಕ್ಯಾನ್ ಮಾಡಿದ್ರೆ ಒಂದು ರೇಟ್ ಕಾರ್ಡಿಗೆ ಹೋಗ್ತಾ ಇತ್ತು. ಆ ರೇಟ್ ಕಾರ್ಡನ್ನ ಯಾರು ತಯಾರು ಮಾಡಿದ್ದು? ಕಾಂಗ್ರೆಸ್ ಪಾರ್ಟಿ ತಯಾರು ಮಾಡ್ತಾ? ಅದು ಎಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಬಂದಿರೋದನ್ನ ನಾವು ಪ್ರಚಾರ ಮಾಡಿದಷ್ಟೇ. ಎಲ್ಲಿ ಪತ್ರಿಕೆನಲ್ಲಿ ಬಂದಿತ್ತು, ಎಲ್ಲಿ ಗುತ್ತಿಗೆದಾರರು ಹೇಳಿದ್ರು, ಎಲ್ಲಿ ಅಧಿಕಾರಿಗಳು ಹೇಳಿದ್ರು, ಅದು ಬಂದಿತ್ತು. There was evidence for everything, document for everything. ನೀವು ಪೋಸ್ಟರ್ ಅಭಿಯಾನ ನಾನು ಅವ್ರಿಗೆ ಆಹ್ವಾನ ಮಾಡ್ತೀನಿ. ಏನೋ 4ನೇ ತಾರೀಕು ಕಲಬುರಗಿನಲ್ಲಿ ನಮ್ಮ ಮನೆಗೆ ಮುತ್ತಿಗೆ ಹಾಕಿದ್ರೆ ಸ್ವಲ್ಪ ಟೈಮ್ ಕರೆಕ್ಟಾಗಿ ಹೇಳಿದ್ರೆ ಅವ್ರಿಗೆ ಹೆಂಗಾನ ಸಾಕಷ್ಟು ಓದಿರ್ತಾರೆ, ಚೀರಾಡ್ತಾರೆ, ಕೂಗ್ತಾರೆ, ಗಂಟಲೆಲ್ಲ ಹೋಗ್ಬಿಟ್ಟಿರ್ತದೆ. ನೀವು ಸ್ವಲ್ಪ ಮುಂಚಿತವಾಗಿ ಹೇಳಿದ್ರೆ ಸ್ವಲ್ಪ ಎಳ್ನೀರು ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಯಾಕಂದ್ರೆ ಸತ್ಯವನ್ನ ಇವರು ಹೇಳಕ್ಕೆ ಇವರಿಗೆ ತಾಕತ್ತು ದಮ್ಮು ಇಲ್ಲ. ಸುಳ್ಳನ್ನ ಇವರು ಸಾವಿರ ಸರಿ ಹೇಳ್ಬೇಕಾದ್ರೆ ಬಾಯಾರಿಕೆ ಆಗುತ್ತೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಇದೆ. ಬಿಜೆಪಿ ಅವ್ರು ಏನು ವರಿ ಮಾಡೋದ್ ಬೇಕಾಗಿಲ್ಲ, ಧಾರಾಳವಾಗಿ ಬನ್ನಿ, ಕಲಬುರಗಿಗೆ ಸ್ವಾಗತ. ನೀವು ಪ್ರೊಟೆಸ್ಟ್ ಮಾಡ್ತೀರಾ ಅಂದ್ರೂ ಅದಕ್ಕೂ ಸ್ವಾಗತ. ಅದಕ್ಕೆ ನಾವು ನಮ್ಮ ಕಡೆಯಿಂದ ಏನ್ ನನ್ನ ಅಳಿಲ್ ಸೇವೆ ಆಗುತ್ತೆ ನಿಮ್ಮ ಯೋಗಕ್ಷೇಮಕ್ಕೆ ಅದನ್ನ ನಾನು ಮಾಡ್ತೀನಿ.
ದೆಹಲಿ ಪ್ರವಾಸ ಹಾಕೊಂಡಿದ್ರಿ ಸರ್, ಏನಾಯ್ತು ಸರ್? ರದ್ದಾಯ್ತು?
ಅದು ಖಾಸಗಿ ಪ್ರವಾಸ ಇತ್ತು, ಅದೇನು ರಾಜಕೀಯದಲ್ಲ ಅದು.
ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ ಆ ಥರ ಟೈಮ್
ಇಲ್ಲ ಇಲ್ಲ ಇಲ್ಲ, ಅಬ್ಸಲ್ಯೂಟ್ಲಿ ಹಾಗೇನೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರಿಗೆ ಆಗಲೇ ಭೇಟಿ ಆಗಿದ್ದೀನಿ. ಏನೇನು ಹೇಳಬೇಕಾಗಿದೆ ಹೇಳಿದ್ದೀವಿ. CID ಕೂಡ ವಹಿಸ್ತಾ ಇದ್ದೀವಿ. ಬಿಜೆಪಿ ಅವರು ಇನ್ನೂ ಕೂಡ ಅವರ ಸಮಸ್ಯೆ ಏನಿದೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಅವ್ರ ಸಮಸ್ಯೆಗೆ ಹೇಳಿದ್ರೆ ಅದಕ್ಕೂ ಕೂಡ ಪರಿಹಾರ ನಾನೇ ಕೊಡ್ತೀನಿ.
ಸರ್, ಈಗ ತೀರ್ಕೊಂಡಿರ್ತಕ್ಕಂಥ ಗುತ್ತಿಗೆದಾರ ಮನೆಗೆ ನೀವೇನಾದ್ರು ಭೇಟಿ ಕೊಡ್ತೀರಾ ಹೇಗೆ?
ನೋಡಿ, ಈಗಾಗಲೇ ಖಂಡ್ರೆ ನಾನು ಹೇಳಿದ್ದೀನಿ, ನಿನ್ನೆನೂ ಕೂಡ ಇದು ಹೇಳಿದ್ದೀನಿ. ಖಂಡ್ರೆ ಸಾಹೇಬರು ಹೋಗಿದ್ದಾರೆ. ಖಂಡ್ರೆ ಸಾಹೇಬ್ರವರ ನಿರ್ದೇಶನದ ಮೇರೆಗೆ ಅವ್ರು ಏನು ಹೇಳ್ತಾರೆ ಅವ್ರ ಸಲಹೆ ಪಡೆದು ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವರು ಆಗಲೇ ಅವರು ಬಹಳ ಸ್ಪಷ್ಟವಾಗಿ ಕುಟುಂಬಸ್ಥರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮ್ಗೆ ಯಾವುದೇ ರೀತಿಯಾದಂಥ ಪರಿಹಾರ ಬೇಡ ಅಂತ ಅವರು ಬಿಜೆಪಿ ಅವ್ರದ್ದು ಆಗಲೇ ತಿರಸ್ಕಾರ ಮಾಡಿದ್ದಾರೆ. ನಾವು ಕೂಡ ಘೋಷಣೆಯನ್ನ ನಾವು ಮಾಡಿದ್ದೀವಿ. ಆದ್ರೆ ಕೊನೆಯದಾಗಿ ಅಲ್ಲಿ ಯಾಕಂದ್ರೆ ಸ್ಥಳೀಯ ಶಾಸಕರು ಅವರು ಆಗ್ತಾರೆ, ಸ್ಥಳೀಯ ಉಸ್ತುವಾರಿ ಸಚಿವರು ಅವರಿದ್ದಾರೆ. ಸೊ ಅವರ ಸಲಹೆ ಮೇರೆಗೆ ನಾವು.